ಎಲ್ಲ ರೈತ ಬಂಧುಗಳಿಗೂ ನಮಸ್ಕಾರ. ನಾವಿವತ್ತು ಚಿಂತಾಮಣಿ ಸಂತೆಗೆ ಬಂದಿದ್ದೀವಿ. ಇದು ಪ್ರತಿ ವಾರ ಭಾನುವಾರ ಈ ಸಂತೆ ನಡೆಯುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಒಳ್ಳೊಳ್ಳೆಯ ಹಸುಗಳು ಈ ವಾರ ಬಂದಿದೆ. ಮೂವತ್ತು ಸಾವಿರದಿಂದ ಎರಡೂವರೆಯಿಂದ ಮೂರು ಲಕ್ಷ ತನಕ ಹಸುಗಳು ಇಲ್ಲಿ ಸಿಗುತ್ತೆ. ಬನ್ನಿ ಒಳಗಡೆ ಹೋಗಿ ರೇ ಇವತ್ತಿನ ರೇಟ್ ಹೇಗಿದೆ ಎಲ್ಲ ವಿಚಾರಿಸ್ಕೊಂಡು ಬರೋಣ.
ಅಣ್ಣ ನಮಸ್ಕಾರ.
ಅಣ್ಣ ನಮಸ್ತೆ.
ಎಷ್ಟು ಹಸು ಹಾಕೊಂಬಂದಿರ ಅಣ್ಣ ಮಾರ್ಕೆಟ್ಗೆ ಇವತ್ತು?
ಅಣ್ಣ ಎಲ್ಲ ಒಂದು ಹದಿನೈದು ಇಪ್ಪತ್ತು ಹಸು ಹಾಕೊಂಬಂದಿದ್ವಿ.
ಹದಿನೈದು ಇಪ್ಪತ್ತು ಹಸು.
ಅವತ್ತು ಇವತ್ತು ಇಪ್ಪತ್ತೆರಡು ಹಾಕೊಂಬಂದ ಒಂದು ಆರು ಏಳು ಒಂದು ಏಳು ಎಂಟು ಕೊಟ್ಟಿದ್ದೀವಿ.
ಹಾಂ, ಇದೆ ಮಿಕ್ಕಿದ ಹಸುಗಳಿದೆ.
ಇನ್ನು ಮಿಕ್ಕಿರೋ ಹಸುಗಳು ಇಲ್ಲೇ ಇದಾವೆ ನೋಡಿ. ಹೌದಣ್ಣ.
ಇದೇನು ಹೇಳ್ತಿದ್ದೀರ ಅಣ್ಣ ಇದು ರೆಡ್ಡು?
ಅಣ್ಣ ಇದು ಕರ ಹಾಕಿದೆ ಎರಡನೇ ಸಲ, ಓರಿ ಕರ ಹಾಕಿದೆ, ಒಂದು ನಾಲ್ಕು ದಿನ ಆಗಿದೆ ಕರ ಹಾಕಿ.
ಹಾಂ ಹಾಂ ಹಾಂ,
ಇದು ಒಂದು ಒಂದು ಅರವತ್ತು ಹೇಳ್ತೀವಿ ಅಣ್ಣ ಇದು.
ಒಂದು ಅರವತ್ತು.
ಹಾಂ ಅಣ್ಣ ಹಾಲಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಲೀಟ್ರ್ ಇದೆ ಪ್ರೆಸೆಂಟ್ ಈಗ.
ಏನಿದೆ ಅಣ್ಣ ಹಾಲು?
ಕೆಂಪು ಬೆಳ್ಳಿ ಇದೆ, ಸ್ವಲ್ಪ ರೇರ್ ಸಿಕ್ಕೋದು ಈ ಥರ ತಳಿ.
ಹಾಂ, ಮತ್ತೆ ಇದೇನು ಹೇಳ್ತಿದ್ದೀರಣ್ಣ?
ಅಣ್ಣ ಇದು ದೊಡ್ಡ ಸಹ ನೋಡ್ತಾ ಹೆವಿ ಸೈಜ್ ಇದೆ.
ಹಾಂ,
ಇದು ಎರಡನೇ ಸಲ ಆರಲ್ಲಲ್ಲಿದೆ, ಇನ್ನು ಕರ ಹಾಕಕ್ಕೆ ಇಪ್ಪತ್ತು ದಿನ ಟೈಮ್ ಇದೆ ಅಣ್ಣ.
ಇದು ಏನು ಹೇಳ್ತಿದ್ದೀರಣ್ಣ?
ಅಣ್ಣ ಇದು ಒಂದೇ ಎಂಬತ್ತು ಹೇಳ್ತೀವಿ ಅಣ್ಣ.
ಸಾರಿ, ಮತ್ತೆ ಇದೇನು ಹೇಳ್ತಿದ್ದೀರಣ್ಣ?
ಅಣ್ಣ ಇದು ಒಂದೂವರೆ ಹೇಳ್ತೀವಿ
ಎಷ್ಟು ಸಲ ಅಣ್ಣ ಇದು?
ಅಣ್ಣ. ಇದು ಎರಡನೇ ಸಲ, ನಾವೆಲ್ಲ ಫಸ್ಟ್ ಸೆಕೆಂಡ್ ಮಾತ್ರ ಹಾಕೊಂಬರೋದು.
First second.
ಈ ದಿನ ಕರ ಹಾಕಿ ಇನ್ನೂ ಒಂದು ವಾರ ಟೈಮ್ ಇದೆ
ಮತ್ತೆ ಅಣ್ಣ ಇದು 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 ಎರಡನೇ ಸೋಲು.
ಅಣ್ಣ. ಇದು ಎರಡನೇ ಸಲ ಅಣ್ಣ. ಹಾಂ
ಇನ್ನು ಎಷ್ಟು ದಿವಸ ಐತಿ ಇದಕ್ಕೆ?
ಇದು ಇದು ಅಷ್ಟೇ ಒಂದು ವಾರ
ಒಂದು ವಾರ. ಇದೇನು ಹೇಳ್ತಿದ್ದೀರಣ್ಣ?
ಅಣ್ಣ. ಇದು ಒಂದು ನಲ್ವತ್ತೈದು ಹೇಳ್ತೀವಿ.
ಹಿಂಗೆ ಯಾರನ್ನ ಹಸು ಬೇಕು ಅಂದರೆ ನೀವೇ ಕೊಡಿಸ್ತೀರಣ್ಣ ಮಾರ್ಕೆಟ್ ಯಾರು ಬಂದರೆ?
ಹಾಂ ಹೌದು ಅಣ್ಣ ಕೊಡಿಸ್ತೀವಿ. ಮನೇಲಿ ಫಾರ್ಮಲ್ಲಿ ಇರುತ್ತೆ, ಸಂತೆ ಬಂದು ಕೊಡಿಸ್ತೀವಿ. ನಾವು ತುಂಬ ಕಡೆ ಹಸುಗಳೆಲ್ಲ ಕೊಟ್ಟಿದ್ದೀವಿ
ಹೇಳಣ್ಣ ನಿಮ್ಮ ನಮ್ಮ ನಂಬರು ಮತ್ತು ಎಲ್ಲಿ ಸಿಗುತ್ತೀರ ಅಂತ ಹೇಳಿ ಅಣ್ಣ.
ಅಣ್ಣ. ನಮ್ಮ ಹೆಸರು ನಿಶಾಂತ್ ಗೌಡ ಅಂದ್ಬಿಟ್ಟು, ನಂಬರ್ ಬಂದು six three six one four two four two six eight. ನಮ್ಮದು ಫಾರ್ಮ್ ಬಂದು ಈ ಕಡೆ ಹೊಸಕೋಟೆ ನಿಯರು, ಚಿಂತಾಮಣಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ, ಹೊಸಕೋಟೆಯಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಅಣ್ಣ.
ಸೊ ಯಾರನ್ನ ಹಸುಗಳು ಬೇಕು ಅಂದರೆ ನೀವು ಅವ್ರಿಗೆ ಕೊಡಿಸ್ತೀರ.
ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು. ಎನಿ ಟೈಮ್ ಇದ್ದೇ ಇರುತ್ತೆ ಹಸುಗಳು, ವೀಕ್ ಡೇಸ್ ಎಲ್ಲದು ಬರ್ಬೋದು, ಇಲ್ಲ ಸಂತೆಗೆ ಬಂದು ಕೊಡಿಸ್ತೀವಿ ಅಣ್ಣ.
ಒಂದ್ ರೂಪಾಯಿ ಹಸು ಕೊಡಲ್ಲ ನೀನ್ ಹಸು ಹಿಡ್ಕೊಂಬ, ನಾನು ಹಿಡ್ಕೊಂಡು ಹೋಗ್ತೀನಿ, ನಂಗೇನ್ ಬಾದಿಲ್ಲ.
ಏನು ಹೇಳ್ತಿದ್ದೀರಾ ಸರ್ ಇದು?
ಅಣ್ಣ ಒಂದು ಮೂವತ್ತೈದು ಹೇಳ್ತೀವಿ ಅಣ್ಣ.
ಒಂದು ಮೂವತ್ತೈದು. ಎಷ್ಟನೇ ಸೋಲು?
ಎರಡನೇ ಸುಲು.
ಎರಡನೇ ಸೋಲು.
ಎಷ್ಟೈತೆ ಹಾಲು?
ಅಣ್ಣ ಇನ್ನೂ ಕರು ಹೋಗಕ್ಕೆ ಒಂದು ಹದಿನೈದು ದಿನ ಟೈಮ್ ಅದೇ.
ಹಾಂ,
ಒಂದು ಇಪ್ಪತ್ತು ಲೀಟ್ರ್ ಕರೀತದೆ ಅಣ್ಣ ಪರ್ ಡೇ.
ಟೈಮ್ಗೆ ಹತ್ತು ಲೀಟ್ರು.
ಹ್ಞೂ Nine double six double three six two five four two.
ಹಾಂ, ಏನು ಹೇಳ್ತಿದ್ದೀರಾ ಏನು ಹೇಳ್ತಿದ್ದೀರಾ?
ಅಣ್ಣ? ಒಂದು ನಲ್ವತ್ತು ಹೇಳ್ತಾ ಇದ್ದೀನಿ.
ಒಂದು ನಲ್ವತ್ತು. ಎಷ್ಟು ಸೂಲು?
ಮೂರನೇ ಸಲ.
ಮೂರನೇ ಸೂಲು. ಏನಾಯ್ತು ಹಾಲು?
ಹಾಲಿನ ಕರ ಹಾಕಿಲ್ಲ, ಗಬ್ಬ.
ಕರ ಹಾಕಿಲ್ಲ. ಒಬ್ಬ ಎಷ್ಟು ದಿವಸ ಬೇಕಿನ್ನ?
ಇನ್ನೊಂದು ಹದಿನೈದು ದಿವಸ ಬೇಕು.
ಇನ್ನು ಹದಿನೈದು ದಿವಸ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರಣ್ಣ?
ನಾ ಇಲ್ಲೇ ಉಳ್ವಾಡಿ.
ಉಳ್ವಾಡಿ. ಎಷ್ಟು ಹಸು ಹಾಕೊಂಬಂದಿದ್ದೀರಾ?
ನಾ ನಾಲ್ಕು ಹಸು.
ಎಷ್ಟು ಹಸು ಹಾಕೊಂಬಂದಿದ್ದೀರಾ? ನಾಲ್ಕು ಹಸು. ಸೊ ಇದು ಒಂದೇ ಇರೋದೀಗ?
ಇದು ಒಂದೇ ಒಂದೇ ಇರೋದು.
ಎಷ್ಟು ಸೂಲಣ್ಣ ಇದು?
ಇದು ಮೂರನೇ ಸೋಲು.
ಮೂರನೇ ಸೂಲು. ಇನ್ನು ಎಷ್ಟು ದಿವಸ ಬೇಕು?
ಇನ್ನೂ ಹದಿನೈದು ದಿವಸ ಐತೆ.
ಏನಿದಾಯ್ತು ಹಾಲು?
ಹಾಲು ಬಂದು ಹದಿನಾರು ಹದಿನಾರು ಐತೆ
ನಂಬರ್ ಹೇಳೋಣ, ಯಾರಿಗಾರ ಬೇಕು ಅಂತ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಸರ್.
ನಂಬರ್ ಹೇಳಿ ನಿಮ್ಮದು.
Eight three one double zero double four one seven four.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಎಷ್ಟು ಹಾಕೊಂಬಂದಿರ ಅಣ್ಣ ಹಸು?
ಎರಡು ಹಾಕೊಂಬಂದಿದ್ದೀರಣ್ಣ.
ಎರಡು ಹಾಕೊಂಬಂದಿದ್ದೀರಾ. ಏನು ಹೇಳ್ತಿದ್ದೀರಣ್ಣ ಇದು?
ಅಣ್ಣ ಇದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಣ್ಣ.
ಒಂದು ಇಪ್ಪತ್ತು. ಎಷ್ಟೇ ಸೂಲು ಅಣ್ಣ ಇದು?
ಕನ್ಪಡ್ಡೆ ಅಣ್ಣ, ಮೊದಲನೇ ಸಲು, ಎರಡಲ್ಲು.
ಕಣ್ಪಡ್ಡೆ. ಎಷ್ಟನೇ ಸೂಲು ಅಣ್ಣ ಇದು? ಏನ ಕಣ್ಪಡ್ಡೆ ಮೊದಲನೇ ಸೋಲು.
ಮೊದಲನೇ ಸು ಕನ್ಪಡ್ಡೆ ಎರಡಲ್ಲ ಅಣ್ಣ, ಅಲ್ಲಿಗೆ ಇವಾಗ ಬಂದಿದೆ ಅಣ್ಣ.
ಇನ್ನು ಎಷ್ಟು ದಿವಸ ಬೇಕು?
ಇನ್ನೂ ಹದಿನೈದು ದಿವಸ ಬೇಕು. ಕನ್ಪಡ್ಡೆಗೆ ಒಂದು ಇಪ್ಪತ್ತೈದು ಲೀಟ್ರ್ ಹಾಲು ಕೊಡ್ತದೆ.
ನಂಬರ್ ಹೇಳಣ್ಣ, ನಿಮ್ಗೆ ಯಾರ್ದಾರ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
Nine zero seven one three four double nine double eight.
ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ.
ಯಾವ ಊರಣ್ಣ?
ಇಲ್ಲ ಕೈವಾರ.
ಕೈವಾರ. ಎಷ್ಟು ಹಸು ಹಾಕೊಂಬಂದಿರಣ್ಣ?
ಮೂರು ಹಸು ಹಾಕೊಂಬಂದಿದ್ದೀವಿ.
ಹಾಂ, ಮೂರು ಹಸು.
ಮೂರು ಹಸು.
ಏನು ಹೇಳ್ತೀರಣ್ಣ ಎಲ್ಲ?
ಇವು ಒಂದು ಇಪ್ಪತ್ತು, ಅದು ಒಂದು ಹದಿನೈದು.
ಹಾಂ, ಒಂದು ಹದಿನೈದು. ಇದು ಎಷ್ಟನೇ ಸೂಲು ಅಣ್ಣ ಇದು?
ಕನ್ಪಡ್ಡಿದ್ದು ಇವೆರಡು ಕನ್ಪಡ್ಡಿನೇ.
ಇದು ಕನ್ಪಡ್ಡೆ. ಎರಡು ಕನ್ಪಡ್ಡೆ, ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಅದು ಕಡೆಯಲ್ಲು.
ಇದೆಷ್ಟು ಹೇಳ್ತೀರಣ್ಣ ಫಸ್ಟ್ನೇದು?
ಒಂದು ಇಪ್ಪತ್ತು.
ಇದು ಒಂದು ಇಪ್ಪತ್ತು. ಮತ್ತು ಇದೆಷ್ಟು ಹೇಳ್ತೀರಣ್ಣ?
ಅದು ಒಂದು ಇಪ್ಪತ್ತೈದು.
ಇದು ಒಂದು ಇಪ್ಪತ್ತು. ಇದು ಅಣ್ಣ?
ಒಂದು ಹದಿನೈದು.
ಇದು ಒಂದು ಹದಿನೈದು.
ನೋಡಿ ಸ್ನೇಹಿತರೆ, ಹಸುಗಳು ಒಳ್ಳೆ ಭಾರಿ ಗಾತ್ರದಲ್ಲಿದ್ದಾವೆ.
ಒಂದು ಮಾತ್ಕೊಳ್ಳೋಣ. ನಾಲ್ಕಲ್ಲು, ಎರಡಲ್ಲು ಅಷ್ಟೇ.
ಹಂಗೆ ನಂಬರ್ ಹೇಳೋಣ ನಿಂದು, ಯಾರಿಗಾರ ಬೇಕಂದರೆ.
Seven six two four nine five six seven five one.
ಯಾರಿಗಾರ ಒಳ್ಳೆ ಹಸುಗಳು ಬೇಕು ಅಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಇವ್ರ ಹತ್ರ ಸಿಗುತ್ತೆ. ಏನು ಹೇಳ್ತೀರಣ್ಣ ರೇಟು?
ನಾವು ಒಂದೇ ಇಪ್ಪತ್ತು ಒಂದೇ ಇಪ್ಪತ್ತು ಹೇಳ್ತಾ ಇದ್ದೀವಿ.
ಹಾಂ, ಕನ್ಪಡ್ಡೆ.
ಹಾಂ, ಕನ್ಪಡ್ಡೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರು ಅಣ್ಣ?
ನಮ್ಮದು ಒಡ್ಡಳ್ಳಿ.
ಹೊಟ್ಟಳ್ಳಿ. ಎಷ್ಟು ಹಸು ಹಾಕೊಂಬಂದಿರಣ್ಣ?
ಆರು ಹಾಕೊಂಬಂದಿದ್ವಿ.
ಆರು. ಏನಣ್ಣ ಇದೇನು ಹೇಳ್ತೀರಣ್ಣ?
ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಒಂದು ಮೂವತ್ತು.
ಹಾಂ, ಎರಡನೇ ಸಲ.
ಫಸ್ಟೇ ಸೋಲಾ? ಎರಡನೇ ಸೋಲು. ಏನಾಯ್ತಣ್ಣ ಹಾಲು
ಒಂದು ಹದಿನೆಂಟು ಲೀಟ್ರು ಕರೀತಾರೆ ಒಂದು ಟೈಮ್ಗೆ.
ಟೈಮ್ಗೆ? ಅದೇನು ಹೇಳ್ತಿದ್ದೀರಣ್ಣ?
ಅದು ಒಂದು ಹದಿನೈದು.
ಏನು ಫಸ್ಟ್ನೇ ಸೋಲ ಏನೇನು?
ಎರಡನೇ ಸಲ.
ಎರಡನೇ ಸೋಲು. ಅದು ಅದು ಎರಡನೇ ಸೋಲು.
ಅದು ಎರಡನೇ ಸಲ.
ಇದೇನು ಹೇಳ್ತೀರಾ? ಎರಡನೇದು ಏನು ಹೇಳ್ತಿದ್ದೀರಾ?
ಅದಾ ಒಂಬತ್ತೈದು ಹೇಳ್ತಾ ಇದ್ದೀನಿ.
ಹಾಂ, ಒಂಬತ್ತೈದು. ಯಾರ್ಯಾರು ಹಸು ಬೇಕು ಅಂದರೆ ಬಂದರೆ ಕೊಡಿಸ್ತೀರಾ? ನಂಬರ್ ಹೇಳಣ್ಣ ಹಂಗಾರೆ.
Nine double eight six eight zero four six one five.
ಹೇಯ್.
ಅಣ್ಣ ನಮಸ್ಕಾರ.
ಹ್ಞೂ ಹೇಳಿ ಸರ್.
ಏನು ಹೇಳ್ತಿದ್ದೀರಣ್ಣ ಇದಕ್ಕೆ?
ಇದು ಒಂದು ಐದು ಹೇಳ್ತೀರಿ ಸರ್.
ಏನು ಎಷ್ಟು ಸೋಲು?
ಎರಡನೇ ಸೋಲು.
ಎರಡನೇ ಸೋಲು. ಇನ್ನು ಎಷ್ಟು ದಿವಸ ಬೇಕು?
ಇನ್ನೂ ವಾರ ಇರ್ತದ, ಎಂಟು ದಿನ ಇರ್ತದ.
ನಾವು ವಾರ ತಡೀತದೆ. ಎಂಟು ದಿನ, ವಾರ ಎಂಟು ದಿವಸ. ಇದೇನು ಹೇಳ್ತೀರಾ ಎರಡನೇದು?
ಒಂದು ಹತ್ತು ಹೇಳ್ತೀರಿ.
ಒಂದು ಹತ್ತು. ಅದೇ ದಿವಸ
ಅದು ಒಂದು ಹದಿನೈದು ದಿನ ಇರ್ತದ.
ಅದು ಹದಿನೈದು ದಿವಸ ತಡೀತದೆ. ಇದು ಮೂರನೇದು?
ಇದು ಫಸ್ಟ್ ಸೋಲು, ಎರಡಲ್ಲು.
ಫಸ್ಟ್ನೇ ಸೋಲು. ಹಾಂ,
ಇದು ಒಂದು ಹದಿನೈದು ದಿನ ಇರ್ತದೆ.
ಇದು ಹದಿನೈದು ದಿವಸ. ಏನಾಯ್ತು ಹಾಲು? ಇದು ಏನಿರ್ಬೋದು?
ಇದಿನ್ನೂ ಇಲ್ಲ ಸರ್, ಕರೆದಿಲ್ಲ.
ನಾ ಕರ್ದಿಲ್ಲ. ಅವ್ರ ಅಮ್ಮ ಏನಾರ?
ಫಸ್ಟ್ ಟೈಮು.
ಹಾಂ, ಅದು ಅಮ್ಮ ಹದಿನೈದು ಲೀಟ್ರ್ ಕರ್ದದೆ.
ಅವರಮ್ಮ ಹದಿನೈದು ಲೀಟ್ರ್ ಕರೆದೈತೆ.
ನಂಬರ್ ಹೇಳಿ ಅಣ್ಣ ನಿಮ್ದು, ಯಾರ್ದಾನ ಬೇಕು ಅಂದರೆ ನಂಬರ್ ನಿಮ್ಮದು.
ನಮ್ದು ಒಂಬತ್ತು ಒಂಬತ್ತು ಜೀರೋ ಒಂದು ಮೂರು ಎರಡು ಎರಡು ಒಂಬತ್ತು ಎಂಟು ನಾಲ್ಕು.
ಅಣ್ಣ ಏನು ಹೇಳ್ತಿದ್ದೀರಾ ಅಣ್ಣ? ಒಂದು ಮೂವತ್ತೈದು. ಎಷ್ಟನೇ ಸೋಲು ಅಣ್ಣ? ಮೊದಲನೇ ಸೋಲು. ಕಂಪಡ್ಸೆ ಕಂಪಡ್ಡೆ. ಏನಾಯ್ತು ಅಣ್ಣ ಹಾಲು? ಓ, ಮೊದಲನೇ ಸೋಲು ಅಲ್ವಾ? ಒಂದು ಮೂವತ್ತೈದು. ಏನು ಬಿಡ್ತೀರಣ್ಣ ಫೈನಲ್ಲು? ಒಂದು ಹದಿನೈದು, ಒಂದು ಇಪ್ಪತ್ತು.
ಆ, Chintamani Santheli ಬರೀ ಹಸುಗಳೇ ಅಷ್ಟೇ ಅಲ್ಲ, ಒಳ್ಳೊಳ್ಳೆ ಕರುಗಳು ಸಿಗ್ತವೆ. ನೀವು ನೋಡ್ತಾ ಇರ್ಬೋದು, ಇವೆಲ್ಲ ಸುಮಾರು ಒಂದು ಎಂಟರಿಂದ ಒಂದು ವರ್ಷದ ಒಳಗಡೆ ಇರೋಂಥ ಕರುಗಳು, ಯಾರೇ ಸೆಮೆನ್ಗೆ ರೆಡಿಯಾಗಿರೋಂಥ ಕರುಗಳು.
ನಿಮಗೆ ಒಳ್ಳೊಳ್ಳೆ ಪಡ್ಡೆ ಸಿಗುತ್ತೆ.
ನಿಮಗೆ ಅಪ್ರಾಕ್ಸ್ಲಿ ಒಂದು ಮೂವತ್ತರಿಂದ ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಈ ಥರ ಬೆಲೆಯಲ್ಲಿ ಸಿಗುತ್ತೆ ನಿಮಗೆಲ್ಲ.
ಎಲ್ಲ ಮೂರು ತಿಂಗಳಿಂದ ಫಸ್ಟ್ನೇ ಸೋಲ್ ಕರುಗಳು.
ಇಲ್ಲಿ ಆಲ್ಮೋಸ್ಟ್ ಎಲ್ಲ ಒಳ್ಳೊಳ್ಳೆ ನಿಮಗೆ ಎ ಬಿ ಎಸ್ ಬ್ರೀಡು ಸಿಗುತ್ತೆ, ನಾನ್ ಎ ಬಿ ಎಸ್ ಬ್ರೀಡು ಸಿಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಬ್ರೀಡ್ ಕರುಗಳಿದೆ ಇಲ್ಲಿ. ಚೆನ್ನಾಗಿದೆ ಹಸುಗಳು ಎಲ್ಲ, ಕರುಗಳಾಗಲಿ ಎಲ್ಲ ಚೆನ್ನಾಗಿದೆ. ಯಾರಿಗಾರ ತೊಗೋಬೇಕು ಅಂದರೆ ನೋಡಿ, ಬೆಸ್ಟು ಅಂದರೆ Chintamani Santhege ಬನ್ನಿ. ಒಳ್ಳೊಳ್ಳೆ ಹಸು ಆಗಲಿ ಕರು ಆಗಲಿ ಸಿಗುತ್ತೆ ನಿಮಗೆ. ಒಂದು ಅಂದರೆ ನಿಮ್ಮ ಕಣ್ಣಾರೆ ನೋಡಿ ತೊಗೋಬೋದು. ನೀವು ಬೇರೆ ಕಡೆಯಲ್ಲಿ ಒಂದು ಶೆಡ್ಡಿಗೆ ಹೋಗಿ ತಗೊಳ್ಳೋದಕ್ಕಿಂತ ಇಲ್ಲಿ ನಿಮಗೆ ತುಂಬ ಚಾಯ್ಸ್ ಜಾಸ್ತಿ ಇರುತ್ತೆ. ಅಂದರೆ ನಿಮ್ಗೆ ನಿಮ್ಮ ಕಣ್ಣಿಗೆ ಬೇಕಾಗಿದ್ದು, ನಿಮ್ಗೆ ಇಷ್ಟ ಆಗಿದ್ದು ಹಸುಗಳ್ನ ಒಂದು ಕಾಂಪಿಟೇಟಿವ್ ಪ್ರೈಸಲ್ಲಿ ನೀವು ತೊಗೋಬೋದು. ನೋಡಿ ಸ್ನೇಹಿತರೆ, ಚೆನ್ನಾಗಿದೆ ಎಲ್ಲ ಕರು ಆಗಲಿ ಹಸು ಆಗಲಿ ಚೆನ್ನಾಗಿದೆ, ನೋಡಿಕೊಂಡು ತೊಗೋಬೋದು.
ಏನು ಹೇಳ್ತಿದ್ದೀರಾ ಕರ ಇದು ಫಸ್ಟ್ನೇದು?
ಅಣ್ಣ ಜೊತೆನಾ?
ಅಲ್ಲ, ಒಂದಕ್ಕೆ
ಒಂದಕ್ಕೆ ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಒಂದಕ್ಕೆ ಮೂವತ್ತು. ಎಷ್ಟು ತಿಂಗಳು ಕರ
ಅಣ್ಣ ಇದು ವರ್ಷ ವರ್ಷ ಎರಡನೇದು ಅಷ್ಟೇ.
ಇದು? ವರ್ಷದ್ದು. ಇದು ಎರಡನೇದು? ಎರಡನೇದು ಅಷ್ಟೇ.
ಹಾಂ,
ಮತ್ತು ಅದು ವೈಟ್ ಪಡ್ಡೆ, ಅದು ಆ ಕಡೆ ಇರೋದು, ಅದು ಅದು ಅದು
ಯಾವ್ದಣ್ಣ? ಅದು ವರ್ಷದೇ.
ಅದು ವರ್ಷದ. ಅದೇನು ಹೇಳ್ತಿದ್ದೀರಾ?
ಅದು ನಲ್ವತ್ತೊಂದು ಹೇಳ್ತಾ ಇದ್ದೀನಿ.
ಮತ್ತ ವಾಡಾನ ಪೋರೆ ವಡಾ ಬತ್ತ.
ಇಲ್ಲಿ ಕೆಲವು ಕರುಗಳನ್ನ ಆಲೇ ನಾಲ್ಕು ಕರು ನಾಲೆ ಅದು ಆ್ಯಕ್ಚುಲಿ ವ್ಯಾಪಾರ ಆಗಿದೆ, ಆಲೇ ಲೋಡ್ ಮಾಡಿ ನಿಲ್ಲಿಸಿದ್ದಾರೆ. ಇನ್ನೂ ಒಂದು ಎರಡು ಮೂರು ಕರು ಹಾಕೋಕ್ಕೆ ಟ ಜಾಗ ಇದೆ, ಅದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಮತ್ತು ನೀವು ಇಲ್ಲಿನ ಹಸು ಅಥವಾ ಕರು ತೊಗೊಂಡ್ರೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ಗೇನು ಎಲ್ಲೂ ಅಲೆಯೋ ಅವಶ್ಯಕತೆ ಇರಲ್ಲ. ಎಲ್ಲ ಆಲ್ಮೋಸ್ಟ್ ಎಲ್ಲ ನಿಮ್ಗೆ ಯಾವ ಥರ ಎಷ್ಟು ಕೆಪಾಸಿಟಿ ಬೇಕು, ದೊಡ್ಡ ಗಾಡಿ ಬೇಕಾ ಚಿಕ್ಕ ಗಾಡಿ ಬೇಕಾ, ಎಲ್ಲ ಗಾಡಿಗಳು ಇಲ್ಲಿ ಸಿಕ್ಬಿಡುತ್ತೆ. ಮತ್ತು ಹಸುಗಳ್ನ ಲೋಡ್ ಮಾಡೋದಕ್ಕಾಗಲಿ ಇಳಿಸೋದಕ್ಕಾಗಲಿ ತುಂಬ ಅನುಕೂಲವಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಲೋಡ್ ಮಾಡ್ಬೋದು ಮತ್ತು ಅನ್ಲೋಡ್ ಎರಡೂ ಕೂಡ ಮಾಡ್ಬೋದು.
ಎರಡರಿಂದ ಮೂರುವರೆ ಲಕ್ಷ.
ಇಲ್ಲಿ ಏನು ಕ ಟೆಂಪೋಗೆಲ್ಲ ಕಟ್ಟಾಕಿದೆಯಲ್ಲ, ಇದೆಲ್ಲ ಆಲ್ರೆಡಿ ವ್ಯಾಪಾರ ಆಗಿದೆ. ಲೋಡ್ ಮಾಡಿ ಇನ್ನೂ ಮಾಡಿಲ್ಲ, ಲೋಡ್ ಮಾಡಿ ಇನ್ನೂ ಲೋಡ್ ಮಾಡೋದಕ್ಕೆ ಕಾಯ್ತಿದ್ದಾರೆ. ನೋಡ್ಬೋದು, ಒಳ್ಳೊಳ್ಳೆ ಬ್ರೀಡ್ ಹಸುಗಳು, ಟಾಪ್ ಬ್ರೀಡಲ್ಲವೆ. ನೋಡಿ, ತುಂಬ ಚೆನ್ನಾಗಿದೆ. ಒಂದು ಯಾವುದೋ ಒಂದು ಕರುನು ಕೂಡ ಹಾಕಿದೆ. ಅಂದರೆ ಇದು ಇನ್ನೂ ಲೋಡ್ ಆಗಿಲ್ಲ, ವೆಯ್ಟ್ ಮಾಡ್ತಿದ್ದಾರೆ. ಇನ್ನೂ ಹಸುಗಳ್ನ ತೊಗೋತಿದ್ದಾರೆ. ಎಲ್ಲ ತೊಗೊಂಡಾಗಿದ ತಕ್ಷಣ ಇಮಿಡಿಯೇಟ್ ಲೋಡ್ ಮಾಡಿ ತೊಗೊಂಡು ಹೋಗ್ತಾ ಇರ್ತಾರೆ. ನೋಡಿ, ಎಲ್ಲ ಟಾಪ್ ಬ್ರೀಡಲ್ಲವೆ.
ಅಣ್ಣ ಏನು ಹೇಳ್ತಿದ್ದೀನಿ ಕರ ಇದು? ಇದು ಇಪ್ಪತ್ತೈದು. ಎಷ್ಟು ತಿಂಗಳು ಕರ? ಏಳು ತಿಂಗಳು, ಎಂಟು ತಿಂಗಳು. ಅದು ಎರಡನೇದು? ಅದು ಇಪ್ಪತ್ತ್ಮೂರು. ಅದು ಆ ಕಡೆ ಲಾಸ್ಟ್ನೇದು ಇಪ್ಪತ್ತೆಂಟು. ಏನೇನಾಯ್ತು ಅಣ್ಣ ಒಂದೊಂದು ಕರಿಗೆ? ಏನು ರೇಟ್ ಬಿತ್ತು?
ಅಲ್ಲ, ಇವರು ತಗೊಂಡಿದ್ದಾರೆ, ನನಗೆ ಗೊತ್ತಿಲ್ಲ ಅವರು.
ಅಲ್ಲ, ಏ ರೇಟ್ ಹೇಳಿ ಪರವಾಗಿ. ಅಣ್ಣ ಏನಾಯಿತು ಒಂದೊಂದು ಕರ? ಏನೇನು ಬಿತ್ತು ಕರ ಒಂದೊಂದು ಕರಿಗೆ ರೇಟು? ಮೂವತ್ತು. ಹಾಂ, ಅದೆಷ್ಟಾಯಿತು?
ಅದು ಇಪ್ಪತ್ತೊಂಬತ್ತು ಸಾವಿರದ ಐನೂರು.
ಯಾವ ಊರಿಗೆಲ್ಲ?
ಕೃಷ್ಣಗಿರಿ.
ಕೃಷ್ಣಗಿರಿ. ಅಣ್ಣ ಏನು ಹೇಳ್ತಿದ್ದೀರಾ ಇದಾ ಫಸ್ಟ್ನೇದು? ಫಸ್ಟ್ನೇದು ಏನು ಹೇಳ್ತಿದ್ದೀರಾ ಹಸ? ಹಾಂ, ಎರಡು ಹತ್ತು.
ಎರಡು ಹತ್ತು ಹೇಳ್ತಾ ಇದ್ದೀನಿ.
ಎಷ್ಟನೇ ಸೂಲು ಅಣ್ಣ ಇದು? ಎರಡನೇದು. ಆರಲ್ಲೂ ಎರಡನೇದು. ಎರಡು ಹತ್ತು ಸಾವಿರ, ಎರಡು ಲಕ್ಷದ ಹತ್ತು ಸಾವಿರ. ಅದೇನು ಹೇಳ್ತಿದ್ದೀರಣ್ಣ?
ಒಂದು ಅರವತ್ತು ಹೇಳ್ತಾ ಇದ್ದೀನಿ.
ಒಂದು ಅರವತ್ತು. ಅದೆಷ್ಟನೇ ಸೂಲು? ಮೂರನೇ ಸೂಲು. ಅಣ್ಣ ಇದೇನು ಹೇಳ್ತೀರಣ್ಣ ಇದು ಫಸ್ಟ್ನೇದು?
ಒಂದು ಮೂವತ್ತೈದು ಹೇಳ್ತೀನಿ.
ಒಂದು ಮೂವತ್ತೈದು. ಎಷ್ಟನೇ ಸೂಲು ಇದು?
ಎರಡನೇ ಸು.
ಎರಡನೇ ಸೂಲು. ಇದು?
ಇದು ಎರಡನೇ ಸು.
ಇದು ಎರಡನೇ ಸೂಲು. ಇದೇನು ಹೇಳ್ತಿದ್ದೀರಾ?
ಇದು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅದು ಅಣ್ಣ ಮೂರನೇದು?
ಅದು ಒಂದು ನಲ್ವತ್ತು ಹೇಳ್ತೀನಿ.
ಒಂದು ನಲ್ವತ್ತು. ಅದೆಷ್ಟನೇ ಸೂಲು?
ಅಷ್ಟು ಫಸ್ಟ್.
ಫಸ್ಟ್ನೇ ಸೂಲು. ಪಡ್ಡೆ
ನಾಲ್ಕು.
ನಾಲ್ಕಲ್ಲು.
ನನಗೆ ಒಂದ್ ಲಕ್ಷ ರೂಪಾಯಿಗೆ ಸೀದಾರ ಸೀದಾರ
ನಂಬರ್ ಹೇಳೋಣ ಯಾರಿಗಾರ ಬೇಕು ಅಂದರೆ.
Six three six zero double three two three two four.
ಅಣ್ಣ ಏನು ಹೇಳ್ತಿದ್ದೀರಾ?
ಒಂದು ಮೂವತ್ತು ಹೇಳ್ತೀನಿ.
ಒಂದು ಮೂವತ್ತು. ಎಷ್ಟು ಎಷ್ಟನೇ ಸೂಲು? ಎರಡನೇ ಸೂಲು. ಅಣ್ಣ ಏನು ಹೇಳ್ತಿದ್ದೀರಾ?
ಅಣ್ಣ ಇದೊಂದು ಒಂದು ಇಪ್ಪತ್ತು ಅಣ್ಣ.
ಫಸ್ಟ್ನೇದು ಒಂದು ಇಪ್ಪತ್ತು. ಏನು ಇದು ಏನು ಎಷ್ಟನೇ ಸೂಲು?
ಫಸ್ಟ್ ಅಣ್ಣ, ಈಗ ಅಲ್ಲಿಕ್ಕೆ ಐತೆ.
ಅಲ್ಲಿ ಕೈತೆ ಫಸ್ಟ್ನೇ ಸೂಲು. ಅದಣ್ಣ ವೈಟು ಒಂದು ಮೂವತ್ತು.
ಅದೊಂದು ಮೂವತ್ತೈದು ಹೇಳ್ತೀನಿ ಅಣ್ಣ.
ಅದು ಫಸ್ಟ್ನೇದಾ?
ಹಾಂ, ಫಸ್ಟ್ನೇದು.
ಏನು ಬಿಡ್ತೀರಣ್ಣ ಫೈನಲ್ ಆದರೆ?
ಮೂವತ್ತಾದ್ರೆ ಬಿಡ್ತೀರ ಅಣ್ಣ.
ಏನು ಹೇಳ್ತೀಯ ಅಣ್ಣ ಇದಾ? ಇದೇನು ಹೇಳ್ತಿದ್ಯಾ? ಹಂಗೆ ಹೇಳ ನೀನೇ. ಬಿಡೋಣ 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 ಹೋಗ್ಲಿ. ಅಣ್ಣ ಏನು ಹೇಳ್ತೀರಿ ರೇಟ್ ಇದು ಅಣ್ಣ? ಇದು
ಒಂದು ಅರವತ್ತು.
ಒಂದು ಅರವತ್ತು. ಏನು ಬಿಡ್ತೀರಾ ಫೈನಲ್ಲು?
ಒಂದು ಮೂವತ್ತು.
ಎಷ್ಟನೇ ಸೂಲು ಅಣ್ಣ ಇದು?
ಫಸ್ಟ್.
ಫಸ್ಟಾ? ಅದು ಎರಡನೇದು ಅಣ್ಣ?
ಅದೊಂದು ನಲ್ವತ್ತು ಹೇಳ್ತಾ ಇದ್ದೀನಿ.
ಇದು ಒಂದು ನಲವತ್ತು. ಅದು ಫಸ್ಟೇ ಸೂಲ?
ಅಣ್ಣ, ಏನು ಹೇಳ್ತಿದ್ದೀರಾ ರೇಟು? ಒಂದು ಅರವತ್ತು. ಎಷ್ಟನೇ ಸೂಲು? ಮೂರನೇ ಸೂಲು. ಇನ್ನೂ ಎಷ್ಟು ದಿವಸ ಬಡಿ ತಡೀತದೆ? ಹದಿನೈದು ದಿವಸ. ಏನು ಬಿಡ್ತೀರಾ ಫೈನಲ್ ಬಂದರೆ? ಒಂದು ನಲ್ವತ್ತು.
ಎಷ್ಟೋ ತನಕ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, Like ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. ಮತ್ತೆ ಸಿಗೋಣ ಮುಂದಿನ ಕೃಷಿ ಮಾಹಿತಿಯೊಂದಿಗೆ.